ಸಾರಿ ಸಿದ್ಧಾರ್ಥ್, ನನಗೆ ಈ ಪೇಪರ್ಸ್ ಬೇಡ, ನಾನು ಮೊದಲಿನಂತೆ ಸೇಮ್ ಪೊಸಿಷನ್ನಲ್ಲೇ ಇರ್ತೀನಿ ಅಂತ ಖಚಿತವಾಗಿ ಹೇಳ್ತಾನೆ ಸಾಮ್ರಾಟ್. ಇಬ್ರು ಒಬ್ರಿಗಿಂತ ಇನ್ನೊಬ್ರು ಕಡಿಮೆ ಆಗದೆ ವಾದ ಮಾಡ್ತಿದ್ದಾಗ ಮನೆಯವರು ಪ್ರೇಕ್ಷಕರ ಪಾತ್ರ ವಹಿಸ್ತಾರೆ. ಭೈರೇಗೌಡ ಅವರು ಇಬ್ರನ್ನ ಎದುರುಗಡೆ ಕೂರಿಸ್ಕೊಂಡು, ಮಗ್ನೆ ಸಾಮ್ರಾಟ್ನ ಕಷ್ಟಪಡಿಸ್ಬೇಡ ಅಂತ ಸಿದ್ಧಾರ್ಥ್ಗೆ ಸಮಾಧಾನ ಮಾಡೋಕೆ ನೋಡ್ತಾರೆ ಅವರು. ಇಬ್ಬರ ನಡುವೆ ಅವ್ರಿಗೂ ಬೇಸರ ಬಂದಾಗ ನಿಧಾನವಾಗಿ ಪಕ್ಕಕ್ಕೆ ಸರಿತಾರೆ. ಆಗ, ಅಣ್ಣ ನನ್ಗೊಂದ್ ಚಿಕ್ಕ ಡೌಟ್ ಕ್ಲಾರಿಫೈ ಮಾಡ್ತೀಯಾ ಅಂತ ಸಂಸ್ಕೃತಿ ಅವನ ಎದುರಿಗೆ ಕುತ್ಕೊಂಡು ಕೇಳ್ತಾಳೆ. ಏನೋ ಅಂತಾನೆ ಸಾಮ್ರಾಟ್. ನನಗೆ ತವ್ರ ಮನೆ ಇಲ್ವಲ್ಲ ಅಂತಾಳೆ ಸಂಸ್ಕೃತಿ. ಅವಳ ಮಾತು ಪೂರ್ತಿ ಆಗೋ ಮುಂಚೆ ನಾನಿದ್ದೀನಲ್ಲ ನಿನಗೆ ಅಂತಾನೆ ಸಾಮ್ರಾಟ್. ಹಾಗಾದ್ರೆ ತಂಗಿನ ಕೊಟ್ಟು ಮದ್ವೆ ಮಾಡಿದ್ಯಾ, ಅಳಿಯಂಗೆ ನನ್ ತವ್ರ ಮನೆಯಿಂದ ಆಸ್ತಿ ಏನು ಕೊಡೋದಿಲ್ವಾ ಅಂತ ಸಾಮ್ರಾಟ್ ನನ್ನ ನೋಡ್ತಾ ನಗ್ತಾ ಕೇಳ್ತಾಳೆ ಸಂಸ್ಕೃತಿ. ಅವಳ ಮಾತುಗಳನ್ನ ಕೇಳಿ ಸಿದ್ಧಾರ್ಥ್ ಸೀರಿಯಸ್ ಆಗಿ ನೋಡ್ತಿದ್ದಾಗ, ನಿಜಾನೇ ನನ್ ತಂಗಿಗೆ ತವ್ರ ಮನೆಯಿಂದ ಏನು ಕೊಟ್ಟಿಲ್ಲ ಇಲ್ಲಿವರೆಗೆ, ನನ್ನ ಆಸ್ತಿಲಿ 20% ಸಂಸ್ಕೃತಿಗೆ ಅಂತ ನಗ್ತಾ ಹೇಳ್ತಾನೆ ಸಾಮ್ರಾಟ್. ಸಿದ್ಧಾರ್ಥ್ ಕೋಪದಿಂದ ಅವರಿಬ್ರು ಕಡೆಗೂ ನೋಡ್ತಾ, ಏನಾದ್ರೂ ಒಂದ್ ಮಾಡ್ಕೊಳ್ಳಿ ಅಂತ ತನ್ನ ರೂಮಿಗೆ ಹೋಗ್ಬಿಡ್ತಾನೆ ಅವನು. ಅಷ್ಟ್ರಲ್ಲೇ ಸಂಸ್ಕೃತಿ, ಅಣ್ಣ ನನ್ಗೆ 5% ಸಾಕು, ನೀವಿಬ್ರು ಆರ್ಗ್ಯೂ ಮಾಡ್ಬೇಡಿ ಅಂತ ಸಾಮ್ರಾಟ್ ಬಾಯನ್ನ ಮುಚ್ಚಿಸಿ ಲಂಚ್ ಟೈಮ್ ಆದಾಗ ಎಲ್ರೂ ತಿನ್ನೋದು ಕಂಪ್ಲೀಟ್ ಮಾಡ್ಕೊಂಡು ರೆಸ್ಟ್ ತಗೊಳ್ಳೋಕೆ ತಮ್ಮ ತಮ್ಮ ರೂಮಿಗೆ ಹೋಗ್ತಾರೆ. ಆದ್ರೆ ಸಂಸ್ಕೃತಿ ಮಾತ್ರ ಸಿದ್ಧಾರ್ಥ್ಗೆ ಭಯಪಟ್ಟು ಅವನ ರೂಮಿಗೆ ಹೋಗದೆ ಮೊದಲು ಏರ್ಪಾಡುಗಳ ಬಗ್ಗೆ ಸುಮತಿಯವ್ರ ಜೊತೆಗೆ ಮಾತಾಡ್ತಾ ನಿಂತು ಬಿಡ್ತಾಳೆ. ನಿನಗ್ ನಿದ್ದೆ ಇಲ್ವಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡ್ರೆ ಫ್ರೆಶ್ ಫೀಲಿಂಗ್ ಬರುತ್ತೆ ಸಂಸ್ಕೃತಿ ಅಂತ ಅವಳ ತಲೆನ ನೇವರಿಸ್ತಾರೆ ಸುಮತಿ. ಈಗ ರೂಮಿಗೆ ಹೋದ್ರೆ ನಿಮ್ ಮಗನ ಕೈಯಲ್ಲಿ ಸಿಕ್ಬೀಳ್ತೀನಿ ಅಂತ ಮನಸ್ಸಿನಲ್ಲಿ ಅನ್ಕೊಂಡು ಸರಿ ಅತ್ತೆ ಅಂತ ಹೊರಗಡೆಗೆ ಬಂದು ಭೈರೇಗೌಡ ಅವರ ರೂಮಿಗೆ ಹೋಗ್ತಾಳೆ ಸಂಸ್ಕೃತಿ. ತಾತ ಅವ್ರೆ ಒಳಗಡೆಗೆ ಬರ್ಲಾ ಅಂತ ಅವಳು ಕೇಳಿದಾಗ ಭೈರೇಗೌಡ ಅವರು ಬುಕ್ ಓದ್ತಾ ಇದ್ದವರು ಸಂಸ್ಕೃತಿ ಧ್ವನಿ ಕೇಳಿ ಒಳಗಡೆ ಬರೋಕೆ ಹೇಳ್ತಾರೆ. ಅವ್ರ ಪಕ್ಕದಲ್ಲಿ ಕೂರ್ತಾ ಮಾತುಗಳಲ್ಲಿ ತೊಡಗ್ತಾಳೆ ಸಂಸ್ಕೃತಿ. ಅದೇ ದಿನ ರಾತ್ರಿ ರೇಷ್ಮೆ ಸೀರೆಯಲ್ಲಿ ರೆಡಿಯಾಗಿ ಟೆನ್ಷನ್ನಿಂದ ಕೂತಿರ್ತಾಳೆ ಮಾನಸ. ಅವಳ ಕೈಗೆ ಹಾಲಿನ ಗ್ಲಾಸ್ ಕೊಡ್ತಾ ಹ್ಯಾಪಿ ಆಗಿರಿ ಮಾನಸ ಅಂತ ಹಗ್ ಮಾಡ್ಕೊಳ್ತಾಳೆ ಸಂಸ್ಕೃತಿ. ಟೆನ್ಷನ್ ಆಗ್ತಿದೆ ಸಂಸ್ಕೃತಿ ಅಂತಾಳೆ ಅವಳು. Don't worry ಮಾನಸ, ಅಣ್ಣ ಇದನ್ನಲ್ವಾ ಅಂತ ಧೈರ್ಯ ಹೇಳ್ತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ತನ್ನ ರೂಮ್ನಲ್ಲಿ ಕೂತು ಕೆಲಸ ಮಾಡ್ತಿದ್ರೆ ಅಗಸ್ತ್ಯ ಸಾಮ್ರಾಟ್ ಜೊತೆಗೆ ಮಾತಾಡ್ತಿರ್ತಾನೆ. ಟೈಮ್ ಆದಾಗ ಸಾಮ್ರಾಟ್ ರೂಮ್ ಒಳಗಡೆ ಹೋದ್ರೆ ಅಗಸ್ತ್ಯ ಅನನ್ಯ ಹತ್ರಕ್ಕೆ ಹೋಗ್ತಾನೆ. ಟ್ಯಾಬ್ಲೆಟ್ಸ್ಗಳ ಪ್ರಭಾವದಿಂದ ಅನನ್ಯ ಆಗ್ಲೇ ನಿದ್ರೆ ಮಾಡಿದ್ರಿಂದ ಅವಳನ್ನ ತಪ್ಕೊಂಡು, ನಾವ್ಯಾವಾಗ ಶುರು ಮಾಡ್ತೀವೋ ಡಾಕ್ಟ್ರಮ್ಮ ನಮ್ ಲೈಫ್ನ ಅಂತ ಆಲೋಚಿಸ್ತಾ ನಿಧಾನವಾಗಿ ಕಣ್ಣು ಮುಚ್ಕೊಳ್ತಾನೆ ಅಗಸ್ತ್ಯ.
ಇತ್ತ ಮಾನಸನ ರೂಮಿಗೆ ಕಳಿಸಿ ಸಂಸ್ಕೃತಿ ತನ್ನ ರೂಮಿಗೆ ಬಂದು ಸಿದ್ಧಾರ್ಥ್ ಏನ್ ಮಾಡ್ತಿದ್ದಾನೆ ಅಂತ ಇಣಿಕಿ ಇಣಿಕಿ ನೋಡ್ತಿರ್ತಾಳೆ. ಅವನು ಗಂಭೀರವಾಗಿ ಕೌಚ್ನಲ್ಲಿ ಕೂತು ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಿದ್ರೆ ಸಂಸ್ಕೃತಿ ನಿಧಾನವಾಗಿ ಹೆಜ್ಜೆ ಹಾಕ್ತಾ ಒಳಗಡೆಗೆ ಬಂದು ಸಿದ್ಧಾರ್ಥ್ನ ಎದುರಿಗೆ ಕುತ್ಕೊಳ್ತಾಳೆ. ಅವನ ಜೊತೆಗೆ ಹೇಗ್ ಮಾತಾಡ್ಬೇಕು, ಸಿದ್ಧಾರ್ಥ್ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿದೆ ಸಂಸ್ಕೃತಿ ಅವನ ಮುಖಾನೇ ನೋಡ್ತಿದ್ರೆ ಸಿದ್ಧಾರ್ಥ್ ಲ್ಯಾಪ್ಟಾಪ್ ಆಫ್ ಮಾಡಿ ಮೈ ಮುರಿದು ಲೈಟ್ ಆಫ್ ಮಾಡಿ ಬಂದು ಬೆಡ್ ಮೇಲೆ ಮಲಗ್ತಾನೆ. ಕೋಪ ಬಂದ್ರೆ ಹೊಡಿಬಹುದು, ಆದ್ರೆ ಈ ಮೌನ ಯಾಕೆ ಸಿದ್ಧಾರ್ಥ್ ಅವ್ರೆ ಅಂತ ಉದ್ವೇಗದಿಂದ ಕೇಳ್ತಾಳೆ ಸಂಸ್ಕೃತಿ. ಆದ್ರೂ ಅವನು ಏನು ರೆಸ್ಪಾನ್ಸ್ ಮಾಡದೆ ಹಾಗೆ ಮಲ್ಕೊಂಡಿದ್ದಿದ್ರಿಂದ ಲೈಟ್ ಆನ್ ಮಾಡಿ ಸಿದ್ಧಾರ್ಥ್ಗೆ ಹೊಡೆಯೋಕೆ ಶುರು ಮಾಡ್ತಾಳೆ ಸಂಸ್ಕೃತಿ. ಅವಳ ಹೊಡೆತಗಳು ಅವನಿಗೆ ತಾಗದೇ ಇದ್ರೂ ಕೂಡ ಅವಳ ಕೈ ನೋವುತ್ತೆ ಅಂತ ಅವಳ ಕೈಗಳನ್ನ ಹಿಡಿದು ಕಣ್ತುಂಬಿ ಹರಿಯೋಕೆ ಸಿದ್ಧವಾಗಿದ್ದ ಅವಳ ಕಣ್ಣುಗಳಲ್ಲಿನ ಕಣ್ಣೀರನ್ನ ಒರೆಸ್ತಾನೆ ಸಿದ್ಧಾರ್ಥ್. ಅವನ ಮೌನ ಅವಳ ಹೃದಯದಲ್ಲಿ ಆತಂಕ ಮೂಡಿಸ್ತಿದ್ರೆ, ನಿಮ್ಮಿಬ್ರ ಜಗಳ ನಂಗೆ ಇಷ್ಟ ಆಗ್ಲಿಲ್ಲ ಸಿದ್ಧಾರ್ಥ್ ಅವ್ರೆ, ಅದಕ್ಕೆ ಹಾಗೆ ಮಾತಾಡ್ಬಿಟ್ಟೆ. ಕೋಪದಲ್ಲಿದ್ರೆ ಹೊಡೀರಿ, ಆದ್ರೆ ಪ್ಲೀಸ್ ಸುಮ್ಮನೆ ಮಾತ್ರ ಇರಬೇಡಿ ಅಂತ ಸಣ್ಣದಾಗಿ ಅಳ್ತಾ ಹೇಳ್ತಾಳೆ ಸಂಸ್ಕೃತಿ. ಅವಳ ಕಣ್ಣುಗಳಲ್ಲಿ ನೋಡ್ತಾ ಸಂಸ್ಕೃತಿಯ ಕೆಳತುಟಿಯನ್ನ ಗಟ್ಟಿಯಾಗಿ ಕಚ್ತಾನೆ ಸಿದ್ಧಾರ್ಥ್. ಅವಳ ಸೂಕ್ಷ್ಮ ತುಟಿಯಿಂದ ರಕ್ತದ ಹನಿ ಹೊರಗಡೆ ಬರ್ತಿದ್ರೆ ಅವಳ ಮೇಲೆ ಸಂಪೂರ್ಣವಾಗಿ ಒರಗಿ ಆ ರಕ್ತವನ್ನ ತನ್ನ ನಾಲಿಗೆಯಿಂದ ನೆಕ್ತಿರ್ತಾನೆ ಸಿದ್ಧಾರ್ಥ್. ಅವನು ಹಾಗೆ ಕಚ್ಚಿದ ತಕ್ಷಣ ಅವಳಿಂದ ಒಂದು ಸಣ್ಣ ಅಳು ಬರುತ್ತೆ. Don't disturb me ಅಂತ ಅವಳ ತುಟಿಯನ್ನ ತನ್ನ ಎರಡೂ ತುಟಿಗಳ ಮಧ್ಯೆ ಬಂಧಿಸ್ತಾ ಹೇಳ್ತಾನೆ ಸಿದ್ಧಾರ್ಥ್. ತುಟಿಗಳಿಂದ ಕುತ್ತಿಗೆ ಕಡೆಗೆ ಬಂದು ಅಲ್ಲಿಯೂ ಕೂಡ ಹಲ್ಲುಗಳಿಂದ ಗುರುತುಗಳನ್ನ ಮೂಡಿಸ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಅವ್ರೆ, ನೋವಾಗ್ತಿದೆ ಅಂತಾಳೆ ಅವಳು. ಹಾಗಾದ್ರೆ ಹೊಡಿ ಅಂದೆ, ಹೊಡೆದ್ರೆ ನೋವು ಇರೋದಿಲ್ವಾ ಅಂತ ಕೇಳ್ತಾನೆ ಅವನು. ಇರುತ್ತೆ, ಆದ್ರೆ ಈ ಶಿಕ್ಷೆಯಿಂದ ನನ್ಗೇನೇನೋ ಆಗ್ತಿದೆ ಅಂತ ನಿಧಾನವಾಗಿ ಗೊಣಗ್ತಾಳೆ ಸಂಸ್ಕೃತಿ. ಸ್ವಲ್ಪ ಹೊತ್ತು ಸಹಿಸ್ಕೋ ಅಂತ ತನ್ನ ಭಾರವನ್ನ ಪೂರ್ತಿ ಅವಳ ಮೇಲೆ ಒಮ್ಮೆಲೆ ಬಿಡ್ತಾನೆ ಸಿದ್ಧಾರ್ಥ್. ನನ್ನ ಕತೆ ಮುಗೀತು ಸಿದ್ಧಾರ್ಥ್ ಅವ್ರೆ ಅಂತ ಆಳವಾಗಿ ಉಸಿರು ತೆಗೆದುಕೊಳ್ತಾಳೆ ಸಂಸ್ಕೃತಿ. ಉಸಿರು ನಾನೇ ಕೊಡ್ತೀನಿ ಕಣೋ ನಿನಗೆ ಅಂತ ಸೂಕ್ಷ್ಮವಾಗಿ ಅವಳ ತುಟಿಗಳನ್ನ ತಲುಪ್ತಾನೆ ಸಿದ್ಧಾರ್ಥ್. ಉಸಿರು ನಿಂತು ಹೋಗುವಾಗ ತನ್ನ ಉಸಿರನ್ನ ಅವಳಿಗೆ ನೀಡಿ ಸಂಸ್ಕೃತಿಯನ್ನ ಉಸಿರುಗಟ್ಟಿಸ್ತಾ ತುಟಿಗಳನ್ನ ದೂರ ಮಾಡ್ತಾನೆ ಸಿದ್ಧಾರ್ಥ್. ಇದೇನ್ ರಿವೆಂಜ್ ಸಿದ್ಧಾರ್ಥ್ ಅವ್ರ ಅಂತ ಕೇಳ್ತಾಳೆ ಅವಳು. ಕೋಪನ ರೊಮ್ಯಾನ್ಸ್ ಮೂಡ್ಗೆ ಬದಲಾಯಿಸ್ದೆ ಡಾರ್ಲಿಂಗ್ ಅಂತ ಭುಜದ ಬಳಿ ಪಿನ್ ತೆಗೆದು ಕಚ್ತಾ ಹೇಳ್ತಾನೆ ಸಿದ್ಧಾರ್ಥ್.
ಅವನ ಆರ್ದ್ರ ತುಟಿಗಳು ಮುದ್ರೆ ಹಾಕ್ತಿರೋ ಪ್ರತಿ ಜಾಗದಲ್ಲೂ ಹಲ್ಲುಗಳಿಂದ ಗುರುತುಗಳನ್ನ ಮೂಡಿಸ್ತಾ ಅವಳಲ್ಲಿ ವಿರಹವನ್ನ ಹೆಚ್ಚಿಸ್ತಾ ಸ್ವಲ್ಪ ಸಮಯದ ನಂತರ ಅವಳಿಂದ ದೂರ ಸರಿತಾನೆ ಸಿದ್ಧಾರ್ಥ್. ಅವನು ಮಧ್ಯದಲ್ಲೇ ಹಾಗೆ ನಿಲ್ಸಿದ್ರಿಂದ ಅವನ ಶರ್ಟ್ ಕಾಲರ್ ಹಿಡಿದು ತನ್ನ ಹತ್ರಕ್ಕೆ ಎಳ್ಕೊಳ್ತಾ, "It's not fair Siddharth ಅವ್ರೆ" ಅಂತಾಳೆ ಸಂಸ್ಕೃತಿ. ಅವನು ಆಟಿಟ್ಯೂಡ್ ನಗುವಿನೊಂದಿಗೆ ಸಂಸ್ಕೃತಿ ಕಡೆ ನೋಡ್ತಾ ಅವಳ ಮೇಲಿಂದ ಏಳ್ತಾನೆ. ಸಂಸ್ಕೃತಿ ಮೌನವಾಗಿ ಬಟ್ಟೆ ಬದಲಾಯಿಸ್ಕೊಂಡು ಅವನ ಕಡೆಗೆ ಕೋಪದಿಂದ ನೋಡ್ತಾ ಬ್ಯಾಲ್ಕನಿಯಲ್ಲಿರೋ ಕೌಚ್ನಲ್ಲಿ ಸೆಟಲ್ ಆಗ್ತಾಳೆ. "ಸಂಸ್ಕೃತಿ, ವೆದರ್ ಕೋಲ್ಡ್ ಇದೆ, ಒಳಗಡೆಗೆ ಬಾ" ಅಂತಾನೆ ಸಿದ್ಧಾರ್ಥ್. ಆದ್ರೂ ಅವಳು ಅವನಿಗೆ ಉತ್ತರ ಕೊಡದೇ ಇರೋದ್ರಿಂದ ಸಿಟ್ಟಿನಿಂದ ಅವಳನ್ನ ಎತ್ಕೊಂಡು ಒಳಗಡೆಗೆ ಎತ್ಕೊಂಡು ಬಂದು ಬೆಡ್ ಮೇಲೆ ಬೀಳಿಸ್ತಾನೆ. ಅವಳು ಮತ್ತೆ ಹೊರಗಡೆ ಹೋಗೋಕೆ ಟ್ರೈ ಮಾಡ್ತಿದ್ರೆ ಕೋಪದಿಂದ ಅವಳ ಭುಜಾನ ಹಿಡಿದು, "ಹೇಳಿದ್ರೆ ಅರ್ಥ ಆಗ್ತಿಲ್ವಾ ನಿನಗೆ?" ಅಂತ ಸಣ್ಣದಾಗಿ ಒಂದ್ ಏಟು ಕೊಡ್ತಾನೆ ಸಿದ್ಧಾರ್ಥ ಅವಳ ಕೆನ್ನೆಗೆ. ಅವನು ಸಣ್ಣದಾಗೆ ಹೊಡೆದ್ರು ಕೂಡ ಅದು ಸಂಸ್ಕೃತಿಗೆ ಸ್ವಲ್ಪ ಗಟ್ಟಿಯಾಗೆ ತಾಗಿದ್ರಿಂದ ಕೆನ್ನೆ ಮೇಲೆ ಕೈ ಇಟ್ಕೊಂಡು ಕಣ್ಣೀರಿನಿಂದ ಅವನ ಕಡೆಗೆ ನೋಡ್ತಾ ಇರ್ತಾಳೆ ಅವಳು. ಸೂಕ್ಷ್ಮವಾಗಿ ಅವಳ ಕಣ್ಣೀರನ್ನ ಒರೆಸ್ತಾ, "ನೀನಿದನ್ನ ತಡ್ಕೊಳಕ್ಕಾಗಲ್ಲ ಸಂಸ್ಕೃತಿ, ನಿನ್ ಕೈಗಳಲ್ಲಿ ಇನ್ನೂ ನೋವಿದೆ" ಅಂತ ಮೃದುವಾಗಿ ಹೇಳ್ತಾನೆ ಸಿದ್ಧಾರ್ಥ್. "ನಿಮ್ಮನ್ನ ನಾನ್ ಬಿಟ್ರೆ ಬೇರೆ ಯಾರೂ ತಡ್ಕೊಳಕ್ಕಾಗಲ್ಲ ಸಿದ್ಧಾರ್ಥ್ ಅವ್ರೆ" ಅಂತಾಳೆ ಸಂಸ್ಕೃತಿ. "ಸರಿ, ಹಾಗಾದ್ರೆ ಪ್ರೂವ್ ಮಾಡು" ಅಂತ ಅವಳನ್ನ ಬೆಡ್ ಮೇಲೆ ಸೇರಿಸ್ತಾ ತನ್ನ ಶರ್ಟ್ ಬಟನ್ಸ್ನ ತೆಗಿತಾ ಹೇಳ್ತಾನೆ ಸಿದ್ಧಾರ್ಥ್. ಅವನು ಪ್ರೀತಿ ತೋರಿಸ್ತಿದಾನೋ ಅಥವಾ ಕೋಪ ತೋರಿಸ್ತಿದಾನೋ ತಿಳಿದೆ ಸಿದ್ಧಾರ್ಥ್ ಮಾಡೋ ಗಾಯಗಳಲ್ಲಿ ನೋವಿಗೆ ಸಮಾನವಾಗಿ ಸುಖವನ್ನ ಕೂಡ ಸಂಸ್ಕೃತಿ ಅನುಭವಿಸ್ತಿದ್ರೆ ಸೂಕ್ಷ್ಮವಾಗಿ ಅವಳ ಕೈಗಳಲ್ಲಿ ತನ್ನ ಕೈಗಳನ್ನ ಬಂಧಿಸಿ ಸಿಹಿಯಾದ ಸುಖವನ್ನ ಅವಳಿಗೆ ನೀಡ್ತಾನೆ ಸಿದ್ಧಾರ್ಥ್. ಬಿಸಿ ನಿಟ್ಟುಸಿರುಗಳ ಕಾರಣದಿಂದ ಎಸಿ ನೀಡೋ ತಂಪು ಕೂಡ ಆವಿಯಾಗಿ ಹೋಗ್ತಿದ್ರೆ ಅವಳ ಅಳುವನ್ನ ತನ್ನ ತುಟಿಗಳಿಂದ ನಿಲ್ಲಿಸಿ ಸ್ವಲ್ಪ ಸಮಯದ ನಂತರ ಅವಳಿಂದ ದೂರ ಸರಿತಾನೆ ಸಿದ್ಧಾರ್ಥ್. ಅವಳ ತುಟಿಗಳಿಗೆ ಬಳಲಿದ ದೇಹದಿಂದ ಸಂಸ್ಕೃತಿ ಅದಾಗ್ಲೇ ನಿದ್ರೆಗೆ ಜಾರಿರ್ತಾಳೆ. "ನೀನ್ ಬಿಟ್ರೆ ನನ್ನ ಭಾವನೆಗಳನ್ನ ಮತ್ಯಾರೂ ಸಹಿಸೋಕ್ಕಾಗಲ್ಲ ಸಂಸ್ಕೃತಿ" ಅಂತ ಅವಳ ಮೇಲಿನ ಗಾಯಕ್ಕೆ ಸಣ್ಣದಾಗಿ ಮುತ್ಕೊಟ್ಟು ಇಬ್ರಿಗೂ ಬ್ಲಾಂಕೆಟ್ ಹೊತ್ಸಿ ಸಿದ್ಧಾರ್ಥ್ ಕೂಡ ನಿಧಾನವಾಗಿ ನಿದ್ರೆಗೆ ಜಾರ್ತಾನೆ. ಇತ್ತ ಮಾನಸ ನಿಧಾನವಾಗಿ ರೂಮ್ ಡೋರ್ ತೆರೆದು ಒಳಗಡೆಗೆ ಬಂದಾಗ ಆಟೋಮೆಟಿಕ್ ಆಗಿ ಅವಳ ಕೈಗಳು ನಡುಗ್ತಿದ್ರೆ ಮುಂದೆ ಹೋಗೋಕ್ಕಾಗ್ದೆ ಡೋರ್ ಬಳಿಯೇ ನಿಂತು ಬಿಡ್ತಾಳೆ ಅವಳು.
ಅವಳ ಬಳೆಗಳ ಸದ್ದು ಸಾಮ್ರಾಟ್ಗೆ ಕೇಳಿಸಿ ಮಾನಸಾಳನ್ನೇ ದಿಗ್ಭ್ರಮೆಯಿಂದ ನೋಡ್ತಾ ನಿಂತು ಬಿಡ್ತಾನೆ ಸಾಮ್ರಾಟ್. ಸೀರೆಯಲ್ಲಿ ಮಾನಸ ರತಿದೇವಿಯಂತೆ ಕಾಣಿಸ್ತಿದ್ರೆ ಸಾಮ್ರಾಟ್ ದೃಷ್ಟಿಲಿ ಸಿಕ್ಕಿ ಬೀಳ್ತಾಳೆ ಅವಳು. ಮಾನಸ ಓರೆಗಣ್ಣಿನಿಂದ ಅವನನ್ನ ನೋಡ್ತಾ, ಸಾಮ್ರಾಟ್, ನಂಗೆ ಟೆನ್ಷನ್ ಆಗ್ತಿದೆ ಅಂತ ನಿಧಾನವಾಗಿ ಹೇಳ್ತಾಳೆ. ಪಿನ್ ಡ್ರಾಪ್ ಸೈಲೆಂಟ್ ಆಗಿದ್ದ ಆ ರೂಮ್ನಲ್ಲಿ ಮಾನಸಳ ಧ್ವನಿ ಕೇಳಿ ಸಾಮ್ರಾಟ್ ಅವಳ ಹತ್ರಕ್ಕೆ ಬಂದಾಗ ಅವನು ಹತ್ರ ಬಂದಷ್ಟು ಅವಳಿಗೆ ನಡುಕ ಹೆಚ್ಚಾಗ್ತಾ ಇರುತ್ತೆ. ಅವಳ ಕೈಯಲ್ಲಿದ್ದ ಗ್ಲಾಸನ್ನ ಪಕ್ಕಕ್ಕಿಟ್ಟು ಅವಳ ಮುಖನ ಹಿಡ್ಕೊಂಡು, ಟೆನ್ಷನ್ ಮಾಡ್ಕೋಬೇಡ ಮಾನಸ ಅಂತ ಮೃದುವಾದ ಧ್ವನಿಯಲ್ಲಿ ಹೇಳ್ತಾನೆ ಸಾಮ್ರಾಟ್. ಯಾಕೋ ಭಯವಾಗ್ತಿದೆ ಸಾಮ್ರಾಟ್ ಅಂತಾಳೆ ಮಾನಸ. ನಾರ್ಮಲ್ ಆಗಿರು ಮಾನಸ ಅಂತ ಅವಳನ್ನ ಬೆಡ್ ಮೇಲೆ ಕೂರಿಸ್ತಾ ಹೇಳ್ತಾನೆ ಸಾಮ್ರಾಟ್. ಸ್ವಲ್ಪ ಸಮಯದವರೆಗೆ ಇಬ್ಬರ ಮಧ್ಯೆ ಮಾತುಗಳಿಲ್ದೆ ಮೌನವೇ ಆಳ್ವಿಕೆ ನಡೆಸ್ತಿದ್ರೆ, ಹೊಸ ಕಂಪ್ನಿ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಮಾನಸ ಅಂತ ಮೊದಲ ಹೆಜ್ಜೆ ಇಡ್ತಾ ಕೇಳ್ತಾನೆ ಸಾಮ್ರಾಟ್. ಸಿದ್ಧಾರ್ಥಣ್ಣನ ನಿರ್ಧಾರಕ್ಕೆ ನಾನು ಯಾವತ್ತೂ ವಿರುದ್ಧವಾಗಿ ಹೋಗೋದಿಲ್ಲ ಸಾಮ್ರಾಟ್. ಮತ್ತೆ ಸಂಸ್ಕೃತಿ ವಿಷಯದಲ್ಲಿ ಕೂಡ ನನಗೆ ಯಾವುದೇ ತೊಂದರೆ ಇಲ್ಲ ಅಂತ ಸಣ್ಣ ನಗುವಿನೊಂದಿಗೆ ಹೇಳ್ತಾಳೆ ಮಾನಸ. ನಾನು ನಿನ್ನನ್ನ ತುಂಬಾ ಪ್ರೀತಿಸ್ತೀನಿ ಮಾನಸ ಅಂತ ಅವಳ ಹಣೆ ಮೇಲೆ ಮುತ್ತಿಡ್ತಾನೆ ಸಾಮ್ರಾಟ್. ಅವಳು ಕೂಡ ತನ್ಮಯಳಾಗಿ ಕಣ್ಣು ಮುಚ್ಚುತ್ತಾ ಲವ್ you to ಸಾಮ್ರಾಟ್ ಅಂತಾಳೆ. ಅವನ ತುಟಿಗಳ ಪ್ರಯಾಣ ಹಣೆಯಿಂದ ಕೆಳಗಡೆ ಜಾರಿ ಅವಳ ತುಟಿಗಳ ಬಳಿ ನಿಲ್ಲಿಸಿ, ನಮ್ಮ ಹೊಸ ಜೀವನನ ಸ್ಟಾರ್ಟ್ ಮಾಡೋಣ ಮಾನಸ ಅಂತ ಅವಳ ಪರ್ಮಿಷನ್ ಕೇಳ್ತಾನೆ ಸಾಮ್ರಾಟ್. ಅವಳ ಹೃದಯದಲ್ಲಿ ಆತಂಕ ಉಂಟಾಗ್ತಿದ್ರೆ ಕಷ್ಟದಿಂದ ಹಾ ಅಂತ ತನ್ನ ಸಮ್ಮತಿಯನ್ನ ಅವನಿಗೆ ತಿಳಿಸ್ತಾಳೆ. ಅವಳ ಉತ್ತರದಿಂದ ಸಾಮ್ರಾಟ್ ಇಬ್ಬರ ತುಟಿಗಳನ್ನ ಒಂದಾಗ್ಸಿ ತುಟಿಗಳನ್ನ ಬಿಡದೆ ಅವಳನ್ನ ಬೆಡ್ ಮೇಲೆ ಸೇರಿಸ್ತಾನೆ. ಅವನ ಕೈ ಅವಳ ದೇಹದ ಸೂಕ್ಷ್ಮ ಪ್ರದೇಶಗಳ ಕಡೆಗೆ ಹೋಗ್ತಿದ್ರೆ ಅವನಿಂದ ತುಟಿಗಳನ್ನ ಬೇರ್ಪಡಿಸಿ ದೂರ ಸರಿತಾಳೆ ಮಾನಸ. ಸಾಮ್ರಾಟ್ ಅವಳ ಕಡೆಗೆ ಏನಾಯ್ತು ಅನ್ನುವಂತೆ ನೋಡ್ತಿದ್ರೆ, ಲೈಟ್ ಆಫ್ ಮಾಡಿಲ್ಲ ಅಂತಾಳೆ ಅವಳು. ಇರ್ಲಿ ಬಿಡು ಅಂತಾನೆ ಅವನು. ಬೇಡ ಸಾಮ್ರಾಟ್ ಪ್ಲೀಸ್ ಅಂತಾಳೆ ಮಾನಸ. ಅವಳಿಂದ ದೂರ ಸರಿದು ಲೈಟ್ ಆಫ್ ಮಾಡಿ ಮಾನಸ ಮೇಲೆ ಒರಗ್ದಾಗ ಪ್ರೀತಿಯಿಂದ ಅವನನ್ನ ಅಪ್ಕೊಳ್ತಾಳೆ ಮಾನಸ. ಅವಳಲ್ಲಿ ವಿರಹನ ಹೆಚ್ಚಿಸ್ತಾ ಇಬ್ಬರ ಮೈಮೇಲಿನ ಬಟ್ಟೆಗಳು ನೆಲಕ್ಕೆ ಉದುರುತ್ವೆ. ಸಿಹಿಯಾದ ತಾಪದಿಂದ ಅವನ್ ಮಾಡೋ ಹಲ್ಲಿನ ಗುರುತುಗಳಿಗೆ ಅವಳ ನಿಟ್ಟುಸಿರುಗಳು ಸೇರ್ಕೊಂಡಾಗ ಸಾಮ್ರಾಟ್ಗೆ ಅವಳು ಮಾಡೋ ಸೌಂಡ್ಗಳಿಂದ ಮೋಹ ಹೆಚ್ಚಾಗಿ ಸಿಹಿಯಾದ ಸುಖವನ್ನ ಅವಳಿಗೆ ಪರಿಚಯಿಸ್ತಾನೆ. ಅವನು ನೀಡಿದ ನೋವನ್ನ ಸಹಿಸೋಕಾಗ್ದೆ ಅವನ ಭುಜದ ಮೇಲೆ ಅವಳ ಉಗುರಿನ ಗುರುತುಗಳು ಕಾಣಿಸ್ಕೊಳ್ತಿದ್ರೆ, ಬೆಡ್ಲೈಟ್ನ ಬೆಳಕಲ್ಲಿ ಅವಳ ಕಣ್ಣುಗಳಲ್ಲಿ ನೀರು ಜಿನುಗ್ತಾ ಇದ್ರೆ ಪಕ್ಕಕ್ಕೆ ಒರಗ್ತಾನೆ ಸಾಮ್ರಾಟ್. ಏನಾಯ್ತೋ ನಿನ್ ಕಣ್ಣುಗಳಲ್ಲಿ ಕಣ್ಣೀರು ಮಾನಸ?
ನನಗಿದನ್ನು ಮಾಡೋಕ್ಕಾಗ್ತಿಲ್ಲ, ಮತ್ತೆ ಟ್ರೈ ಮಾಡೋಣ ಅಂತಾನೆ ಅವನು. ನಾನು ಸಹಿಸ್ಕೊಳ್ತೀನಿ ಸಾಮ್ರಾಟ್ ಅಂತ ಅವನ ತುಟಿಗಳನ್ನು ಬಂಧಿಸ್ತಾಳೆ ಮಾನಸ. ಸಾಮ್ರಾಟ್ ನಿಲ್ಲಿಸಿದ ಕೆಲಸನ ಪುನರಾರಂಭಿಸಿ ಅವಳಲ್ಲಿ ನೋವಿಲ್ಲದೆ ತಾಪವನ್ನ ಹೆಚ್ಚಿಸ್ತಾ ಮೊದಲ ರಾತ್ರಿಯನ್ನ ಇಬ್ರು ಮಧುರವಾದ ರಾತ್ರಿಯನ್ನಾಗಿ ಮಾಡ್ಕೊಳ್ತಾರೆ. ಇತ್ತ ಮಾರನೇ ದಿನ ಬೆಳಗ್ಗೆ ಫಸ್ಟ್ ಸಂಸ್ಕೃತಿಗೆ ಎಚ್ಚರ ಆಗತ್ತೆ. ಮಂಪರಿನಿಂದ ಕಣ್ಣು ತೆರಿತಾ ನೋಡ್ತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ತಲೆ ಕೂದಲು ಕಾಣಿಸ್ತಿದ್ರೆ ಮೇಲೆ ಹೇಳೋಕೆ ನೋಡ್ತಾಳೆ. ಅವಳ ಮೇಲೆ ಸಿದ್ಧಾರ್ಥ್ ಕೈ ಇರೋದ್ರಿಂದ 10 ನಿಮಿಷ ಕಷ್ಟಪಟ್ಟು ಅವನಿಂದ ಬೇರ್ಪಡ್ತಾ ಬೆಡ್ ಪಕ್ಕದಲ್ಲಿ ಸಿದ್ಧಾರ್ಥ್ನ ಟೀ ಶರ್ಟ್ ಕಾಣಿಸ್ದಾಗ ಅದನ್ನೇ ಹಾಕೊಂಡು ಫ್ರೆಶ್ ಆಗೋಕೆ ವಾಶ್ರೂಮಿಗೆ ಹೋಗ್ತಾಳೆ. ಬಿಸಿನೀರಿನಿಂದ ಅವಳ ಮೈ ಉರಿತಿದ್ರೆ ನಿಮ್ಮನ್ನ ತಡ್ಕೊಳ್ಳೋದು ತುಂಬಾ ಕಷ್ಟ ಅಂತ ಮನಸ್ಸಿನಲ್ಲೇ ಅನ್ಕೊಂಡು ರೆಡಿಯಾಗಿ ಕೆಳಗಡೆಗೆ ಬರ್ತಾಳೆ ಸಂಸ್ಕೃತಿ. ಅದಾಗ್ಲೇ ಸುಮತಿ ಅವರು ಎದ್ದಿರ್ತಾರೆ. ಅವರಿಗೆ ಕಾಫಿ ಕೊಟ್ಟು ದೇವರಿಗೆ ಪೂಜೆ ಮಾಡಿ ಸಿದ್ಧಾರ್ಥ್ಗೆ ಕಾಫಿ ರೆಡಿ ಮಾಡಿಕೊಂಡು ರೂಮಿಗೆ ಹೋಗ್ತಾಳೆ ಸಂಸ್ಕೃತಿ. ಅವಳು ಹೋಗೋ ಅಷ್ಟರಲ್ಲಿ ಸಿದ್ಧಾರ್ಥ್ ಸ್ನಾನ ಮಾಡಿ ಕೂದಲನ್ನ ಒರೆಸ್ಕೊಳ್ತಿರ್ತಾನೆ. ಎಷ್ಟು ಬೆಳಗ್ಗೆ ರೆಡಿಯಾಗಿದ್ದಿದ್ಯಾಕೆ ಸಿದ್ಧಾರ್ಥ್ ಅವ್ರೆ ಅಂತ ಕೇಳ್ತಾಳೆ ಸಂಸ್ಕೃತಿ. ಆಫೀಸ್ನಲ್ಲಿ ಮೀಟಿಂಗ್ ಇದೆ ಸಂಸ್ಕೃತಿ, ಮತ್ತೆ ಇಂಪಾರ್ಟೆಂಟ್ ಕೆಲಸ ಕೂಡ ಇದೆ, ಹಾಗಾಗಿ ಬೇಗ ಹೋಗ್ಬೇಕು ಅಂತಾನೆ ಸಿದ್ಧಾರ್ಥ್. ತಿಂಡಿ ಪ್ರಿಪೇರ್ ಮಾಡ್ಲಾ ಅಂತ ಕೇಳ್ತಾಳೆ ಸಂಸ್ಕೃತಿ. ಟೈಮ್ ಇಲ್ಲ ಸಂಸ್ಕೃತಿ, ಹಾಗೆ ನಾನು ಊಟಕ್ಕೆ ಕೂಡ ಬರಲ್ಲ, ಕಾಯ್ಬೇಡ ನನಗೋಸ್ಕರ ಅಂತ ರೆಡಿಯಾಗಿ ಆಫೀಸ್ಗೆ ಹೊರಡ್ತಾನೆ ಸಿದ್ಧಾರ್ಥ್. ಸ್ವಲ್ಪ ಸಮಯದ ನಂತರ ಅನನ್ಯ ಹಾಸ್ಪಿಟಲ್ಗೆ, ಅಗಸ್ತ್ಯ ಸ್ಟೇಷನಿಗೆ ಹೋದಾಗ ಸುಮತಿಯವ್ರ ಜೊತೆಗೆ ಮಾತಾಡ್ತಿರ್ತಾಳೆ ಸಂಸ್ಕೃತಿ. ಸುಮತಿಯವರು ಸಂಸ್ಕೃತಿನ ಪದೇ ಪದೇ ನೋಡ್ತಿದ್ರೆ ಏನಾಯ್ತು ಅತ್ತೆ ಅಂತ ಕೇಳ್ತಾಳೆ ಅವಳು. ನಿನ್ ಕುತ್ತಿಗೆ ಬಳಿ ಕೆಂಪಕ ಆಗಿದ್ಯಲ್ಲಮ್ಮ, ಏನಾಗಿದೆ ಅಲ್ಲಿ ಅಂತ ಕೇಳ್ತಾರೆ ಸುಮತಿ. ಇಹಿಹಿ ಅತ್ತೆ, ಬಹುಶಃ ರಾತ್ರಿ ಬಾಲ್ಕನಿನಲ್ಲಿ ಕೂತಿದ್ನಲ್ಲ, ತುಂಬಾ ಸೊಳ್ಳೆಗಳಿದ್ವು, ಅವು ಕಚ್ಚಿರಬಹುದು, ನಾನು ಆಯಿಂಟ್ಮೆಂಟ್ ಹಚ್ಕೊಳ್ತೀನಿ ಬಿಡಿ ಅಂತ ಮಾನಸ ದೀಪ ಹಚ್ಬೇಕಲ್ಲ ಅತ್ತೆ ಅಂತ ಆತುರವಾಗಿ ಹೇಳಿ ಮಾನಸನ ಎಬ್ಸೋಕೆ ಮೇಲ್ ಹೋಗ್ತಾಳೆ ಸಂಸ್ಕೃತಿ. ಹೋಗ್ತಾ ಇರೋ ಸಂಸ್ಕೃತಿ ಕಡೆಗೆ ನೋಡ್ತಾ ಸುಮತಿಯವರು ನಗ್ತಾರೆ. ಇತ್ತ ಸಂಸ್ಕೃತಿ ಸಾಮ್ರಾಟ್ ರೂಮ್ ಡೋರ್ ನಾಕ್ ಮಾಡೋಕ್ ಹೋಗಿ ಆ ಪ್ರಯತ್ನನ ಬಿಟ್ಟು ಸಾಮ್ರಾಟ್ಗೆ ಕಾಲ್ ಮಾಡ್ತಾಳೆ. ಅವನು ಫೋನ್ ಸೈಲೆಂಟ್ನಲ್ಲಿ ಇದ್ದಿದ್ರಿಂದ ಮಾನಸ ಮತ್ತೆ ಸಾಮ್ರಾಟ್ ಇಬ್ಬರಿಗೂ ಎಚ್ಚರ ಆಗೋದಿಲ್ಲ. ಎರಡನೇ ಸಲ ಕಾಲ್ ಮಾಡಿ ಅಣ್ಣ ಅಂತ ಸಣ್ಣದಾಗಿ ಕರೀತಾ ಡೋರ್ ನಾಕ್ ಮಾಡ್ತಾಳೆ ಸಂಸ್ಕೃತಿ. ಡೋರ್ ಸೌಂಡ್ಗೆ ಸಾಮ್ರಾಟ್ ಕದಲ್ದಾಗ ಫೋನ್ ಕೂಡ ವೈಬ್ರೇಟ್ ಆಗ್ತಿರುತ್ತೆ. ಅವನಿಗೆ ಮಂಪರು ಕಡಿಮೆ ಆಗಿ ಫೋನ್ ಎತ್ಕೊಂಡು ಕಿವಿ ಬಳಿ ಇಟ್ಕೊಳ್ತಾನೆ. ಗುಡ್ ಮಾರ್ನಿಂಗ್ ಅಣ್ಣ ಅಂತಾಳೆ ಸಂಸ್ಕೃತಿ. ಗುಡ್ ಮಾರ್ನಿಂಗ್ ಕಣು ಅಂತಾನೆ ಸಾಮ್ರಾಟ್. ಮಾನಸನ ಎದ್ದೇಳೋಕ್ ಹೇಳಿ ಅಣ್ಣ, ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡಬೇಕು ಅಂತಾಳೆ ಸಂಸ್ಕೃತಿ.
ಸರಿ ಕಣೋ, ಹೇಳ್ತೀನಿ ಅಂತ ಕಾಲ್ ಕಟ್ ಮಾಡಿ ಮಾನಸ ಕಡೆಗೆ ನೋಡ್ತಾನೆ ಸಾಮ್ರಾಟ್. ಅವಳಿನ್ನೂ ಮಂಪರಿನಲ್ಲೇ ಮಲಗಿರ್ತಾಳೆ. ಮಾನಸ, ಎದ್ದೇಳು, ನೀನ್ ದೀಪ ಹಚ್ಬೇಕಂತೆ ಅಂತಾನೆ ಅವನು. ಅವನ ಕರೆಯುವಿಕೆಗೆ ಆಕಸ್ಮಿಕವಾಗಿ ಎದ್ದು ಮತ್ತೆ ಲೇಟಾಗಿ ಎದ್ನಾ ಅಂತ ಆತುರವಾಗಿ ಕೇಳ್ತಾಳೆ ಮಾನಸ. ಅವಳ ಎಕ್ಸ್ಪ್ರೆಷನ್ಸ್ಗೆ ನಗ್ತಾ, ಎಷ್ಟ್ ತಡವಾಗಿ ಎದ್ರೆ ಅಷ್ಟೊಂದು ಬಳಲಿದೀವಿ ಅಂತ ಅನ್ಕೊಳ್ತಾರೆ ಎಲ್ರು ಅಂತ ಕಣ್ಸನ್ನೆ ಮಾಡ್ತಾನೆ ಸಾಮ್ರಾಟ್. ಯೂ ಅಂತ ದಿಂಬಿನಿಂದ ಅವನಿಗೆ ಹೊಡೆದು ಸೀರೆ ಸುತ್ಕೊಂಡು ಫ್ರೆಶ್ ಆಗೋಕೆ ವಾಶ್ರೂಮಿಗೆ ಹೋಗ್ತಾಳೆ ಮಾನಸ. ಸ್ವಲ್ಪ ಸಮಯದ ನಂತರ ಅವಳು ಹೊರಗಡೆಗೆ ಬಂದಾಗ ಆಗ್ಲೇ ಪೂಜೆಗೆ ಎಲ್ಲಾನು ಸಿದ್ಧಪಡಿಸಿರ್ತಾರೆ. ಮಾನಸಾಳಿಂದ ಪೂಜೆ ಮಾಡಿಸಿ ಅಡ್ಗೆ ಮನೆಗೆ ಕರ್ಕೊಂಡು ಹೋಗಿ ಸ್ವೀಟ್ ಮಾಡಿಸ್ತಾಳೆ ಸಂಸ್ಕೃತಿ. ಮಾನಸ, ಅಣ್ಣಂಗೆ ಕಾಫಿ ಕೊಟ್ಬಾ, ನಿನ್ ಜೊತೆ ತುಂಬಾ ಮಾತಾಡ್ಬೇಕು ನಾನು ಅಂತ ತುಂಟತನದಿಂದ ಹೇಳ್ತಾಳೆ ಸಂಸ್ಕೃತಿ. ನೀನು ಏನು ಕೇಳಬಾರ್ದು, ನಾನು ಕೂಡ ಏನು ಹೇಳ್ಕೂಡ್ದು ಅಂತ ಸಂಸ್ಕೃತಿಗೆ ಮಾತಾಡೋಕ್ಕೂ ಕೂಡ ಅವಕಾಶ ಕೊಡದೆ ರೂಮಿಗೆ ಹೋಗ್ಬಿಡ್ತಾಳೆ ಮಾನಸ. ಸ್ವಲ್ಪ ಸಮಯದ ನಂತರ ಎಲ್ಲರೂ ರೆಡಿಯಾದಾಗ ಸುಮತಿ ಅವರ ಕೋರಿಕೆಯ ಮೇರೆಗೆ ಹೊಸ ಜೋಡಿ ಮತ್ತೆ ಸುಮತಿ ಅವರು ಜೊತೆಗೆ ಸಂಸ್ಕೃತಿ ದೇವಸ್ಥಾನಕ್ಕೆ ಹೊರಡ್ತಾರೆ. ಇತ್ತ ಸಿದ್ಧಾರ್ಥ್ ಮೀಟಿಂಗ್ ಮುಗಿಸಿ ರಿಲ್ಯಾಕ್ಸ್ ಆಗಿ ಚೇರ್ನಲ್ಲಿ ಕೂತಿರ್ತಾನೆ. ಆಗ ಅವನಿಗೆ ಅಗಸ್ತ್ಯನ್ ಕಡೆಯಿಂದ ಕಾಲ್ ಬರ್ತಾ ಇರುತ್ತೆ. ಹಾ ಹೇಳು ಅಗಸ್ತ್ಯ ಅಂತಾನೆ ಸಿದ್ಧಾರ್ಥ್. ಸಿದ್ದು, ನೀನ್ ಅರ್ಜೆಂಟಾಗಿ ಸ್ಟೇಷನ್ನಿಗೆ ಬರಬೇಕು ಅಂತಾನೆ ಅಗಸ್ತ್ಯ. ಏನಾದ್ರೂ ಇಂಪಾರ್ಟೆಂಟ್ ವಿಷಯನಾ ಅಂತ ಕೇಳ್ತಾನೆ ಸಿದ್ಧಾರ್ಥ್. ಹೌದು ಅಂತಾನೆ ಅಗಸ್ತ್ಯ. ಸರಿ ಬರ್ತಿದ್ದೀನಿ ಅಂತ ಕಾರ್ ತಗೊಂಡು ಸ್ಟೇಷನ್ನಿಗೆ ಹೊರಡ್ತಾನೆ ಸಿದ್ಧಾರ್ಥ್. ಇತ್ತ ಬಾಸ್, ಹೊರಡೋಣವಾ ಮನೆಗೆ ಅಂತ ಕೇಳ್ತಾಳೆ ಅಲೆಕ್ಸಾ. ಇನ್ನೂ ಸ್ವಲ್ಪ ನೋವಿದೆ ಅಲೆಕ್ಸಾ, ಅವನು ತುಂಬಾ ಬುದ್ಧಿವಂತಿಕೆಯಿಂದ ಹೊಡೆದಿದ್ದಾನೆ. ಸೂಕ್ಷ್ಮವಾಗಿರೋ ನರದ ಮೇಲೆ ಪ್ರೆಷರ್ ಬಿದ್ದಿದೆ, ಆದ್ರಿಂದ ನೋವು ಬರ್ತಿದೆ. ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಸ್ಟ್ರೆಸ್ ತೆಗೆದುಕೊಳ್ಬಾರ್ದು ಅಂದಿದ್ದಾರೆ ಡಾಕ್ಟರ್ ಅಂತಾನೆ ಆಕಾಶ್. ಅಷ್ಟರಲ್ಲೇ ಜಾನ್ ಕೂಡ ಕಾರ್ ಜೊತೆಗೆ ರೆಡಿಯಾಗಿದ್ದಾಗ, ಮಿಸ್ಟರ್ ಜಾನ್, ಬಾಸ್ನ ಮನೆ ಕರ್ಕೊಂಡು ಹೋಗಿ ಅಂತಾಳೆ ಅಲೆಕ್ಸಾ. ಬೇಡ ಅಲೆಕ್ಸಾ, ಕಂಪ್ನಿ ಕರ್ಕೊಂಡು ಹೋಗು, ನನ್ನನ್ನು ಯಾರು ಹೊಡೆದ್ರು ಅಂತ ನನಗೆ ತಿಳಿಬೇಕು ಅಂತ ಕೋಪದಿಂದ ಹೇಳ್ತಾನೆ ಆಕಾಶ್. ಆಫೀಸ್ಗೆ ಬಂದಾಗ ನೇರವಾಗಿ CC footage ಇರೋ ರೂಮಿಗೆ ಹೋಗಿ ಚೆಕ್ ಮಾಡ್ತಾನೆ ಆಕಾಶ್. ಸರ್, ಈ ಕೆಲಸ ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ. CCTV ಫುಟೇಜ್ನಲ್ಲಿ ಕೂಡ ಏನೂ ಅನುಮಾನಾಸ್ಪದವಾಗಿ ಕಾಣಿಸ್ಲಿಲ್ಲ. ಆದರೆ ನಾನು ಹೇಗಾದರೂ ಮಾಡಿ ತಿಳ್ಕೊಳ್ತೀನಿ ಸರ್ ಅಂತ ಜಾನ್ ಆಕಾಶ್ಗೆ ಹೇಳ್ತಾನೆ. ಇದೇ ಮಾತುಗಳನ್ನ ಬಹಳ ದಿನಗಳ ಹಿಂದೆ ಎಲ್ಲಿಯೋ ಹೇಳ್ದಂತೆ ಅನ್ನಿಸ್ತಿದ್ರೆ ಅನುಮಾನದಿಂದ ಜಾನ್ ಕಡೆಗೆ ನೋಡ್ತಾನೆ ಆಕಾಶ್. ನಾನು ನಿಜವಾಗ್ಲೂ ತಿಳ್ಕೊಳ್ತೀನಿ ಸರ್, ನೀವು ರೆಸ್ಟ್ ಮಾಡಿ ಅಂತ ಜಾನ್ ಆತುರವಾಗಿ ಅಲ್ಲಿಂದ ಹೊರಟು ಹೋಗ್ತಾನೆ. ಆಕಾಶ್ ತನ್ನ ಚೇಂಬರ್ಗೆ ಹೊರಗಿ ತಲೆ ಹಿಡಿದುಕೊಳ್ತಾನೆ.
ನಾನು ಕೆಲವು ದಿನಗಳ ಹಿಂದೆ ಅನಂತ್ ಅವರನ್ನ ಇದೇ ರೀತಿ ಮೋಸ ಮಾಡಿದೆ. ನನಗೂ ಕೂಡ ಇದೇ ರೀತಿ ಆಗ್ತಿದ್ಯಾ? ನನ್ನನ್ನು ಕೂಡ ಮೋಸ ಮಾಡೋಕ್ ನೋಡ್ತಿದಾರಾ ಅಂತ ಅವನ ಮನಸ್ಸಿನಲ್ಲಿ ಅನೇಕ ಆಲೋಚನೆಗಳು ಹುಟ್ಕೊಳ್ತಿದ್ರೆ, ಅದೇ ಸಮಯದಲ್ಲಿ ಆಕಾಶ್ನ ಲ್ಯಾಪ್ಟಾಪ್ಗೆ ಒಂದು ಮೇಲ್ ಬರುತ್ತೆ. ಅವನು ತನ್ನ ಆಲೋಚನೆಗಳಿಂದ ಹೊರಗಡೆ ಬಂದು ಮೇಲ್ ಬಟನ್ ಕ್ಲಿಕ್ ಮಾಡಿದ್ರೆ, ಕ್ಲಿಕ್ ಮಾಡಿದ 5 ನಿಮಿಷಗಳಿಗೆ ಆಕಾಶ್ ಕಣ್ಣೆದುರಿಗೆನೆ ತನ್ನ ಶೇರ್ಸ್ ಎಲ್ಲ ಸಿದ್ಧಾರ್ಥ್ ಕಂಪ್ನಿ ಹೆಸರಿಗೆ ಬದಲಾಗಿರೋ ಡಾಕ್ಯುಮೆಂಟ್ಸ್ ಎಲ್ಲ ಕಾಣಿಸುತ್ತವೆ. ತನ್ನ ಕಣ್ಣೆದುರಿಗೆ ಕಾಣಿಸ್ತಾ ಇರೋ ಕೆಲಸಕ್ಕೆ ಆಕಾಶ್ನ ಫ್ಯೂಸ್ಗಳು ಹಾರಿ ಹೋದಾಗ ಶಾಕ್ನಿಂದ ನಿಂತು ಬಿಡ್ತಾನೆ ಆಕಾಶ್. ಅವನಿಗೆ ಏನ್ ನಡೀತಿದೆ ಅಂತ 1% ಕೂಡ ಅರ್ಥ ಆಗದೆ ಅಲೆಕ್ಸಾ ಅಂತ ಗಟ್ಟಿಯಾಗಿ ಕೂಗ್ತಾನೆ ಆಕಾಶ್. ಅವನ ಕೂಗಿಗೆ ಅಲೆಕ್ಸಾ ಆತುರವಾಗಿ ಬಂದು ಏನಾಯ್ತು ಬಾಸ್ ಅಂತಾಳೆ. ಅವನು ಲ್ಯಾಪ್ಟಾಪ್ ಅನ್ನ ಅವಳ ಕಡೆ ತೋರಿಸಿದಾಗ ಬಾಸ್ ಇದೇನು ಅಂತ ಶಾಕ್ನಿಂದ ಕೇಳ್ತಾಳೆ ಅಲೆಕ್ಸಾ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.